ಸ್ವಾತಂತ್ರ್ಯ ನಂತರ ಭಾರತ ಕಳೆದುಕೊಂಡ ಭೂಪ್ರದೇಶಗಳೆಷ್ಟು? ಭಾರತವು ಗಡಿಭಾಗದ ಭೂಪ್ರದೇಶಗಳನ್ನು ಕಳೆದುಕೊಂಡಿದ್ದ ಹೇಗೆ? ಭಾರತ ಈ ಭೂಪ್ರದೇಶಗಳನ್ನು ಕಳೆದುಕೊಳ್ಳುವುದಕ್ಕೆ ಮುಖ್ಯ ಕಾರಣಗಳೇನು? ಈ ಭೂಪ್ರದೇಶಗಳ ಕಳೆದುಕೊಳ್ಳುವಿಕೆಯಿಂದ ಭಾರತಕ್ಕೆ ಈಗಲೂ ಆಗ್ತಾ ಇರುವಂತಹ ಸಮಸ್ಯೆಗಳೇನು? ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ವಿಶ್ಲೇಷಣೆ ನಿಮ್ಮ ರಿತಮ್ ಕನ್ನಡದಲ್ಲಿ. ಸ್ನೇಹಿತರೆ, ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಭಾರತ ವಿಭಜಿಸಲ್ಪಟ್ಟು ಸ್ವತಂತ್ರಗೊಂಡಿತು ಅನ್ನೋದು ನಮಗೆಲ್ಲ ಗೊತ್ತಿದೆ. ಹೀಗೆ ವಿಭಜನೆಯಾದ ಭಾರತ ಮುಂದಕ್ಕೆ ಕೂಡ ಅನೇಕ ಗಡಿ ಪ್ರದೇಶಗಳನ್ನು ಕಳೆದುಕೊಳ್ಳುವ ಹಾಗಾಯಿತು. ದೇಶದ ಚುಕ್ಕಾಣಿ ಹಿಡಿದ ಅಂದಿನ ರಾಜಕೀಯ ನಾಯಕರ ಇಚ್ಛಾಶಕ್ತಿಯ ಕೊರತೆ ಮತ್ತು ಭಾರತವೆಂದರೆ ಕೇವಲ ಕಲ್ಲು, ಮಣ್ಣು, ನೀರು, ಬೆಟ್ಟ, ಗುಡ್ಡಗಳಿಂದ ಕೂಡಿದ ಭೂಭಾಗ ಅಂತ ಅಂದುಕೊಂಡದ್ರ ಪರಿಣಾಮವೇ ಭಾರತ ಅನೇಕ ಭೂಪ್ರದೇಶಗಳನ್ನು ಕಳೆದುಕೊಳ್ಳುವ ಹಾಗಾಯಿತು. ಈಗ ಭಾರತದ ಭೂಪಟದಲ್ಲಿ ತೋರಿಸಿರುವಂತೆ ಅನೇಕ ಭೂಭಾಗಗಳು ಭಾರತದ ಜೊತೆಗೆ ಇಲ್ಲ. ಈ ಭೂಪ್ರದೇಶಗಳು ಒಂದೋ ಸ್ವಾಯತ್ತ ಆಡಳಿತಕ್ಕೆ ಒಳಪಟ್ಟಿವೆ ಅಥವಾ ನೆರೆ ರಾಷ್ಟ್ರಗಳ ಕೈಯಲ್ಲಿದೆ ಅನ್ನೋದು ನಮಗೆಲ್ಲ ತಿಳಿದಿರಬೇಕಾದಂತಹ ಸಂಗತಿ. ಹಾಗಾದರೆ ಭಾರತ ಕಳೆದುಕೊಂಡಂತಹ ಭೂಪ್ರದೇಶಗಳು ಎಷ್ಟು? ಆ ಭೂಪ್ರದೇಶಗಳನ್ನ ಯಾಕೆ ಕಳೆದುಕೊಂಡೆವು? ಈ ವಿಚಾರದ ಬಗ್ಗೆ ಒಂದು ಬಾರಿ ಗಮನವನ್ನು ಹರಿಸಬೇಕಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಕೆಲವೇ ಕೆಲವು ತಿಂಗಳುಗಳಲ್ಲಿ ಕಾಶ್ಮೀರದ ಬಹುದೊಡ್ಡ ಭಾಗವನ್ನ ಭಾರತ ಕಳೆದುಕೊಳ್ಳಬೇಕಾಯಿತು. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಕಾಶ್ಮೀರದ ರಾಜನಾಗಿದ್ದ ಹರಿಸಿಂಗ್ ತನ್ನ ಪ್ರಾಂತವಾದ ಕಾಶ್ಮೀರವನ್ನ ಭಾರತದೊಂದಿಗೆ ವಿಲೀನಗೊಳಿಸಿಕೊಳ್ಳಬೇಕೋ ಬೇಡವೋ ಅಥವಾ ತಟಸ್ಥ ರಾಜ್ಯವಾಗಿ ಉಳಿಯಬೇಕು ಎಂಬಂಥ ಗೊಂದಲದಲ್ಲಿದ್ದ. ಮುಸಲ್ಮಾನರೇ ಬಹುಸಂಖ್ಯಾತರಾಗಿದ್ದ ಕಾಶ್ಮೀರದ ಮೇಲೆ ಪಾಕಿಸ್ತಾನದ ಕಣ್ಣು ಕೂಡ ಬಿತ್ತು. ಪಾಕಿಸ್ತಾನಕ್ಕೆ ಕಾಶ್ಮೀರ ಸಿಕ್ಕೇ ಸಿಗುತ್ತೆ ಎಂಬ ವಿಶ್ವಾಸವೂ ಕೂಡ ಇತ್ತು. ಸಾವಿರದ ಒಂಬೈನೂರ ನಲವತ್ತ ಏಳರ ಏಪ್ರಿಲ್ ತಿಂಗಳಿನ ಸಮಯದಲ್ಲಿ ರಾಜ ಹರಿಸಿಂಗನ ಆಡಳಿತದಲ್ಲಿ ತೆರಿಗೆ ದುಪ್ಪಟ್ಟಾಯಿತು ಎಂಬಂತಹ ಕಾರಣಕ್ಕೆ ಅಲ್ಲಿನ ಬುಡಕಟ್ಟು ಜನಾಂಗದ ರೈತರು ಪ್ರತಿಭಟನೆಯನ್ನ ನಿರಂತರವಾಗಿ ನಡೆಸ್ತಾ ಇದ್ರು. ಇದೇ ರೈತರ ಪ್ರತಿಭಟನೆಯ ನೆಪವೊಡ್ಡಿ ಹಾಗೆಯೇ ರಾಜ ಹರಿಸಿಂಗನ ಗೊಂದಲವನ್ನ ಗಮನಿಸಿ ಅಕ್ಟೋಬರ್ ತಿಂಗಳಿನಲ್ಲಿ ಪಾಕಿಸ್ತಾನ ಕಾಶ್ಮೀರದ ಮೇಲೆ ದಾಳಿಯನ್ನ ಮಾಡಿತ್ತು. ಕಾಶ್ಮೀರದ ರಾಜ ಭಾರತೀಯ ಸೈನ್ಯದ ಸಹಾಯವನ್ನ ಯಾಚಿಸಿದ. ಪ್ರತಿಯಾಗಿ ಭಾರತದೊಂದಿಗೆ ವಿಲೀನಗೊಳ್ಳುವ ನಿರ್ಧಾರವನ್ನ ಮಾಡಿ ಅಕ್ಟೋಬರ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ವಿಲೀನ ಒಪ್ಪಂದಕ್ಕೆ ಸಹಿಯನ್ನ ಕೂಡ ಮಾಡಿದ. ಈ ವಿಲೀನ ಒಪ್ಪಂದದಲ್ಲಿ ರಾಜ ಹರಿಸಿಂಗನ ಮನವೊಲಿಕೆ ಕಾರಣೀಕರ್ತರಾದವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎರಡನೇ ಸರಸಂಘ ಚಾಲಕರಾದ ಶ್ರೀ ಗುರೂಜಿ ಅವರು ಅನ್ನುವುದು ಉಲ್ಲೇಖನೀಯ ಸಂಗತಿ. ಭಾರತದ ಸೈನ್ಯವು ಯುದ್ಧಕ್ಕೆ ಸನ್ನದ್ಧವಾಯಿತು. ಕೊನೆಗೆ ವಿಶ್ವಸಂಸ್ಥೆಯ ಮಧ್ಯಪ್ರವೇಶದಿಂದ ಕದನ ವಿರಾಮ ಕೂಡ ಏರ್ಪಟ್ಟಿತ್ತು. ಗಡಿ ನಿಯಂತ್ರಣ ರೇಖೆ ಅಂದ್ರೆ ಎಲ್ ಒ ಸಿಯನ್ನ ರಚನೆ ಮಾಡಲಾಯಿತು. ಅಷ್ಟು ಹೊತ್ತಿಗಾಗಲೇ ಪಾಕಿಸ್ತಾನ ಕಾಶ್ಮೀರದ ಬಹುದೊಡ್ಡ ಭಾಗವನ್ನ ಆಕ್ರಮಣ ಮಾಡಿಯಾಗಿತ್ತು. ಆಗಿನ ಭಾರತದ ರಾಜಕೀಯ ನಾಯಕರ ಇಚ್ಛಾಶಕ್ತಿಯ ಕೊರತೆಯಿಂದ ಪಾಕಿಸ್ತಾನ ಅತಿಕ್ರಮಣ ಮಾಡಿದ ಕಾಶ್ಮೀರದ ಭಾಗಗಳು ಪ್ರತ್ಯೇಕ ಆಡಳಿತದ ಪ್ರದೇಶವಾಯಿತು. ಪಾಕಿಸ್ತಾನ ಅದನ್ನ ಆಜಾದ್ ಕಾಶ್ಮೀರ ಅಂತ ಕರೆದರೆ ಭಾರತ ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ಕರೆಯಿತು. ಭಾರತ ಕಳೆದುಕೊಂಡ ಪಾಕ್ ಆಕ್ರಮಿತ ಪ್ರದೇಶದ ಒಟ್ಟು ವಿಸ್ತೀರ್ಣ ಎಷ್ಟು ಗೊತ್ತಾ? ಬರೋಬ್ಬರಿ ಹದಿಮೂರು ಸಾವಿರದ ಮುನ್ನೂರು ಚದರ ಕಿಲೋಮೀಟರ್. ಭಾರತದೊಂದಿಗೆ ಈಗ ಇರುವ ಕಾಶ್ಮೀರದ ಭೂಪ್ರದೇಶಕ್ಕಿಂತ ಮೂರು ಪಟ್ಟು ಹೆಚ್ಚು. ಅನಂತರ ಭಾರತದಲ್ಲಿ ಅಧಿಕಾರಕ್ಕೆ ಬಂದ ಯಾವ ಸರ್ಕಾರಗಳು ಕೂಡ ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದ ಭಾಗ ಅಂತ ಹೇಳುವ ಧೈರ್ಯವನ್ನ ಮಾಡಲಿಲ್ಲ. ಇತ್ತೀಚೆಗೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ನಂತರ ಭಾರತ ಸರ್ಕಾರ ಪಾಕ್ ಆಕ್ರಮಿತ ಕಾಶ್ಮೀರದ ವಿಷಯ ಬಿಟ್ಟು ಬೇರೆ ಯಾವುದೇ ಮಾತುಕತೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದು ಪಿಒಕೆಯನ್ನ ಭಾರತದ ಭೂಭಾಗ ಅಂತ ಘಂಟಾಘೋಷವಾಗಿ ಹೇಳುವಂತಾಗಿದೆ. ಅಕ್ಸಾಯ್ ಚಿನ್ ಅಕ್ಸಾಯ್ ಚಿನ್ ಭಾರತದ ಶಿಖರವಾಗಿರುವ ಲಡಾಖ್ನಲ್ಲಿರುವಂತಹ ಹಿಮಾಚ್ಛಾದಿತ ಪ್ರದೇಶ. ಅಕ್ಸಾಯ್ ಚಿನ್ ಭೂತಾನ್ ದೇಶದ ವಿಸ್ತೀರ್ಣಕ್ಕೆ ಸಮಾನವಾಗಿರುವಂತಹ ಪ್ರದೇಶ, ಹಾಗೆ ಸ್ವಿಟ್ಜರ್ಲ್ಯಾಂಡ್ ದೇಶಕ್ಕಿಂತಲೂ ದೊಡ್ಡದಾಗಿರುವಂತಹ ಪ್ರದೇಶ. ಟಿಬೆಟ್ನ ಗಡಿಗೆ ತಾಗಿಕೊಂಡು ಇರುವ ಕಾರಣಕ್ಕೆ ಸಾವಿರದ ಒಂಬೈನೂರ ಐವತ್ತರ ನಂತರ ಚೀನಾ ದೇಶದ ಕಣ್ಣು ಈ ಪ್ರದೇಶದ ಮೇಲೆ ಬಿತ್ತು. ಆದರೆ ಅಕ್ಸಾಯ್ ಚಿನ್ ಐತಿಹಾಸಿಕವಾಗಿಯೂ ಮತ್ತು ಬ್ರಿಟಿಷ್ ಇಂಡಿಯಾದಲ್ಲಿ ಕೂಡ ಭಾರತದ ಲಡಾಖ್ನ ಭಾಗವಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತರವರೆಗೆ ಚೀನಾ ತನ್ನ ಭೂಪಟದಲ್ಲಿ ಅಕ್ಸಾಯ್ ಚಿನ್ ಪ್ರದೇಶವನ್ನು ತೋರಿಸ್ತಿರ್ಲಿಲ್ಲ. ಭಾರತದ ಸ್ವಾತಂತ್ರ್ಯ ನಂತರ, ಅದರಲ್ಲೂ ಟಿಬೆಟ್ ಅನ್ನು ಆಕ್ರಮಿಸಿದ ನಂತರ ಚೀನಾ ಭಾರತದೊಂದಿಗೆ ಗಡಿ ವಿವಾದದ ತಗಾದೆಯನ್ನು ತೆರೆಯಿತು. ಚೀನಾ ಅಕ್ಸಾಯ್ ಚಿನ್ ಪ್ರದೇಶವನ್ನ ತನ್ನ ಭೂಭಾಗ ಅಂತ ಕರೆಯಿತು. ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ತನ್ನ ಮಿಲಿಟರಿ ಪಡೆಯನ್ನ ಅಕ್ಸಾಯ್ ಚಿನ್ಗೆ ಕಳುಹಿಸಿತು. ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಅಕ್ಸಾಯ್ ಚಿನ್ ಪ್ರದೇಶಕ್ಕೆ ತಾಗಿಕೊಂಡು ರಸ್ತೆ ನಿರ್ಮಾಣ ಕಾರ್ಯವನ್ನ ಕೂಡ ಶುರು ಮಾಡಿತು. ಆಗಿನ ಪ್ರಧಾನಮಂತ್ರಿಗಳಾದಂತಹ ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ ಚೀನಾದ ಮೇಲೆ ಎಷ್ಟು ಪ್ರೀತಿ, ನಂಬಿಕೆ, ವಿಶ್ವಾಸ ಇತ್ತು ಅಂತ ಕೇಳಿದರೆ, ಭಾರತ ಚೀನಾ ಗಡಿ ತಂಟೆ ವಿವಾದ ತುತ್ತ ತುದಿಯಲ್ಲಿದ್ದಾಗಲೂ ಕೂಡ ಹಿಂದಿ ಚೀನಿ ಭಾಯಿ ಬಾಯಿ ಅಂತಲೇ ಓಡಾಡ್ತಾ ಇದ್ರು. ಚೀನಾವನ್ನ ನಂಬಬೇಡಿ ಅಂತ ಅವರದೇ ಪಕ್ಷದ ನಾಯಕರು ಗಂಟಲು ಹರಿದುಕೊಂಡಾಗ್ಲೂ ಕೂಡ ನೆಹರು ಅದನ್ನ ಕಡೆಗಣನೆ ಮಾಡಿದರು. ಸಾವಿರದ ಒಂಬೈನೂರ ಐವತ್ತ ಎಂಟರಲ್ಲಿ ಭಾರತದ ವಿದೇಶಾಂಗ ಕಾರ್ಯದರ್ಶಿಯಾಗಿದ್ದ ಸುಬಿಮಲ್ ದತ್ ಅವರು ಅಕ್ಸಾಯ್ ಚಿನ್ ಪ್ರದೇಶಕ್ಕೆ ತಾಗಿಕೊಂಡು ಚೀನಾ ಸಾವಿರದ ಇನ್ನೂರು ಕಿಲೋಮೀಟರ್ ರಸ್ತೆ ನಿರ್ಮಾಣ ಮಾಡಿದೆ ಎಂದು ಪ್ರಧಾನಿಯವರಿಗೆ ಪತ್ರ ಬರೆದರು. ಇದನ್ನು ಕೂಡ ಗಣನೆಗೆ ತೆಗೆದುಕೊಂಡಿಲ್ಲ. ಚೀನಾ ಭಾರತದ ಭೂಪ್ರದೇಶವನ್ನು ಆಕ್ರಮಿಸಲು ಯುದ್ಧಕ್ಕೆ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇತ್ತು. ಆದರೆ ನಮ್ಮ ಆಗಿನ ಪ್ರಧಾನಮಂತ್ರಿಯವರು ಮಾತ್ರ ಪಂಚಶೀಲ ಒಪ್ಪಂದ, ಹಿಂದಿ ಚೀನಿ ಭಾಯಿ ಬಾಯಿ ಎನ್ನುವಂತ ಭ್ರಮಾಲೋಕದಲ್ಲಿಯೇ ಇದ್ರು. ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಚೀನಾ ಭಾರತದ ಮೇಲೆ ದಾಳಿ ಮಾಡಿತು, ಯುದ್ಧ ಸಾರಿತು. ಅಕ್ಸಾಯ್ ಚಿನ್ನಿಂದ ಅರುಣಾಚಲ ಪ್ರದೇಶದ ಗಡಿ ಭಾಗದಲ್ಲಿ ಚೀನಾದ ಸೈನಿಕರು ತಮ್ಮ ಶಸ್ತ್ರಾಸ್ತ್ರಗಳಿಂದ ಗುಂಡಿನ ಮಳೆಗೈತಾ ಇದ್ದರೆ ಭಾರತೀಯ ಸೈನಿಕರು ಯಾವೊಂದು ಪೂರ್ವ ಸಿದ್ಧತೆ ಇಲ್ಲದೆ ಹಿನ್ನಡೆ ಅನುಭವಿಸಬೇಕಾಯಿತು. ಕೊನೆಗೂ ಎಚ್ಚೆತ್ತುಕೊಂಡ ಪ್ರಧಾನಿ ನೆಹರು ಅಮೆರಿಕದ ಸಹಾಯ ಕೇಳಿದರು. ಅಮೆರಿಕಾದಿಂದ ಶಸ್ತ್ರಾಸ್ತ್ರಗಳ ಪೂರೈಕೆ ಆಗುವಾಗ ಚೀನಾ ಭಾರತದೊಳಗೆ ಸಾಕಷ್ಟು ನುಗ್ಗಿಯಾಗಿತ್ತು. ಕೊನೆಗೆ ಚೀನಾ ಏಕಪಕ್ಷೀಯವಾಗಿಯೇ ಕದನ ವಿರಾಮವನ್ನು ಘೋಷಿಸಿತ್ತು. ಅಷ್ಟು ಹೊತ್ತಿಗೆ ಭಾರತದ ಅಕ್ಸಾಯ್ ಚೀನ್ ಭಾಗದ ಮೂವತ್ತ ಎಂಟು ಸಾವಿರ ಚದರ ಕಿಲೋಮೀಟರ್ ಪ್ರದೇಶ ಚೀನಾದ ಪಾಲಾಗಿತ್ತು. ಅದಾದ ನಂತರ ಸಂಸತ್ತಿನಲ್ಲಿ ನೆಹರು ಹೇಳ್ತಾರೆ, not even a blade grass grows there in Aksai Chin. Aksai Chin ಪ್ರದೇಶದಲ್ಲಿ ಒಂದು ಸಣ್ಣ ಹುಲ್ಲು ಕಡ್ಡಿ ಕೂಡ ಬೆಳೆಯಲ್ಲ.
ಅಂಥ ಪ್ರದೇಶವನ್ನು ಚೀನಾ ಕೈವಶ ಮಾಡಿಕೊಂಡಿದೆ ಅಂತ. ಅದಕ್ಕೆ ಪ್ರತಿಯಾಗಿ ಅಲ್ಲೇ ಇದ್ದಂತಹ ರಾಜ್ಯಸಭಾ ಸಂಸದ ಮಹಾವೀರ ತ್ಯಾಗಿ ಅವರು ನೆಹರು ಅವರ ಬೋಳು ತಲೆಯನ್ನ ತೋರಿಸಿ ಇದರಲ್ಲಿ ಕೂಡ ಏನು ಬೆಳೆಯಲ್ಲ, ಇದನ್ನು ಕೂಡ ಕೊಡುವುದಕ್ಕಾಗುತ್ತಾ ಎಂದು ಕೋಪದಿಂದ ಪ್ರಶ್ನಿಸಿದರು. ಅಕ್ಸಾಯ್ ಚೀನ್ ಚೀನಾದ ಕೈವಶವಾಗಿ ಅರವತ್ತೈದು ವರ್ಷಗಳು ಕಳೆದು ಹೋಯಿತು, ಇನ್ನೂ ಕೂಡ ಚೀನಾದ ಕೈವಶದಲ್ಲಿಯೇ ಇದೆ. ಚೀನಾ ಟಿಬೆಟ್ನ ಮೂಲಕ ಅಕ್ಸಾಯ್ ಚೀನ್ ಪ್ರದೇಶದಲ್ಲಿ ತನ್ನ ಸೇನಾ ನೆಲೆಯನ್ನ ಕೂಡ ಸ್ಥಾಪನೆ ಮಾಡಿದೆ. ಕಚ್ಚತೀವು ದ್ವೀಪ. ಕಚ್ಚತೀವು ದ್ವೀಪ ತಮಿಳುನಾಡಿನ ಕರಾವಳಿ ಮತ್ತು ಶ್ರೀಲಂಕಾದ ಉತ್ತರ ಕರಾವಳಿಯ ನಡುವೆ ಇರುವಂತಹ ಪಾಕ್ ಜಲಸಂಧಿಯಲ್ಲಿರುವಂತಹ ಜನವಸತಿ ಇಲ್ಲದ ದ್ವೀಪಗಳ ಸಮೂಹ. ಇದರ ಒಟ್ಟು ವಿಸ್ತೀರ್ಣ ಇನ್ನೂರ ಎಂಬತ್ತೈದು ಎಕರೆ. ದೊಡ್ಡ ದ್ವೀಪವನ್ನ ಕಚ್ಚತೀವು ಅಂತ ಕರೆದರೆ ಸಣ್ಣ ದ್ವೀಪಗಳನ್ನ ಇಮರನ್ ಎಂದು ಕರೆಯಲಾಗುತ್ತೆ. ಇದು ಭಾರತದ ರಾಮೇಶ್ವರಂನಿಂದ ಈಶಾನ್ಯಕ್ಕೆ ಮೂವತ್ಮೂರು ಕಿಲೋಮೀಟರ್ ದೂರದಲ್ಲಿದೆ. ಮಧ್ಯಕಾಲೀನ ಯುಗದಲ್ಲಿ ಈ ದ್ವೀಪ ಶ್ರೀಲಂಕಾದ ಜಾಫಾ ಸಾಮ್ರಾಜ್ಯದ ನಿಯಂತ್ರಣದಲ್ಲಿದ್ದರೆ ಹದಿನೇಳನೇ ಶತಮಾನದ ಹೊತ್ತಿಗೆ ಇದು ಭಾರತದ ರಾಮನಾಥಪುರಂನ ರಾಮನಾಡು ಸಾಮ್ರಾಜ್ಯದ ಕೈವಶವಾಯಿತು. ಬ್ರಿಟಿಷ್ ಆಳ್ವಿಕೆಯಲ್ಲಿ ಕೂಡ ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗವಾಗಿತ್ತು, ಅಂದರೆ ಭಾರತದ್ದೇ ಭಾಗವಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಈ ದ್ವೀಪ ಭಾರತ ಮತ್ತು ಶ್ರೀಲಂಕಾ ದೇಶಗಳ ಸಮುದ್ರ ಮೀನುಗಾರಿಕಾ ಗಡಿಯಾಗಿ ರೂಪುಗೊಂಡಿತ್ತು. ಭಾರತದ ಮೀನುಗಾರರು ಅಂದ್ರೆ ತಮಿಳುನಾಡಿನ ಮೀನುಗಾರರು ಈ ದ್ವೀಪವನ್ನ ತಮ್ಮ ಮೀನುಗಾರಿಕಾ ಬಲೆಗಳನ್ನು ಒಣಗಿಸಲು ಬಳಸ್ತಾ ಇದ್ರು. ಶ್ರೀಲಂಕಾ ಈ ದ್ವೀಪವನ್ನ ತನ್ನದು ಅಂತ ಹೇಳಿಕೊಳ್ಳುತ್ತಲೇ ಇತ್ತು. ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಶ್ರೀಲಂಕಾದ ಪ್ರಧಾನಮಂತ್ರಿ ಭಾರತಕ್ಕೆ ಭೇಟಿ ನೀಡಿದ ವೇಳೆ ಈ ವಿಚಾರವನ್ನ ಅಧಿಕೃತವಾಗಿ ಪ್ರಸ್ತಾಪಿಸಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಉಭಯ ದೇಶಗಳ ಪ್ರಧಾನಮಂತ್ರಿಗಳಾದಂತಹ ಇಂದಿರಾ ಗಾಂಧಿ ಮತ್ತು ಸಿರಿಮಾವೋ ಬಂಡಾರನಾಯಕೆ ಅವರ ಸಮ್ಮುಖದಲ್ಲಿ ಐತಿಹಾಸಿಕ ಗಡಿ ನೀರಿನ ಒಪ್ಪಂದಕ್ಕೆ ಎರಡೂ ದೇಶಗಳು ಸಹಿಯನ್ನ ಹಾಕಿದ್ವು. ಈ ಗಡಿ ಒಪ್ಪಂದದ ಪ್ರಕಾರ ಕಚ್ಚತೀವು ದ್ವೀಪ ಶ್ರೀಲಂಕಾಕ್ಕೆ ಸೇರಿತ್ತು. ಅಂದರೆ ಭಾರತವು ಶ್ರೀಲಂಕಾಕ್ಕೆ ಏನೂ ಷರತ್ತಿಲ್ಲದೆ ಕಚ್ಚತೀವು ದ್ವೀಪವನ್ನ ದಾನ ಮಾಡಿಬಿಟ್ಟಿತ್ತು. ಆಡು ಮಾತಿನಲ್ಲಿ ಪುಕ್ಸಟ್ಟೆ ಅಂತಾರಲ್ಲ ಹಾಗೆ. ಕಚ್ಚತೀವು ದ್ವೀಪ ಕೇವಲ ಮೀನುಗಾರರಿಗೆ ಮಾತ್ರ ಅಲ್ಲ, ರಕ್ಷಣಾ ವ್ಯವಸ್ಥೆಗೂ ಪೂರಕವಾಗಿರುವಂತಹ ದ್ವೀಪ. ಹಿಂದೂ ಮಹಾಸಾಗರದಲ್ಲಿ ತನ್ನ ಅಸ್ತಿತ್ವವನ್ನು ವಿಸ್ತರಿಸಲು ಯತ್ನಿಸ್ತಾ ಇರುವಂತಹ ಚೀನಾಗೆ ಈ ಕಚ್ಚತೀವು ದ್ವೀಪ ಈಗ ವರವಾಗಿ ಪರಿಣಮಿಸಿದೆ. ಶ್ರೀಲಂಕಾದಲ್ಲಿನ ರಾಜಕೀಯ ಮತ್ತು ಆರ್ಥಿಕ ಬಿಕ್ಕಟ್ಟನ್ನ ವರದಾನವಾಗಿ ಪಡೆದುಕೊಂಡಿರುವಂತಹ ಚೀನಾ ಈಗಾಗಲೇ ಕಂಬಂತೋಟ ಬಂದರನ್ನ ತನ್ನ ಕೈವಶ ಮಾಡಿಕೊಂಡಿದೆ. ಈಗ ಈ ದ್ವೀಪದ ಮೇಲೂ ಕಣ್ಣು ಹಾಕಿದೆ. ಈ ದ್ವೀಪಕ್ಕೆ ತಮಿಳುನಾಡಿನ ಮೀನುಗಾರರು ಹೋದರೆ ಸಾಕು, ಶ್ರೀಲಂಕಾ ಬಂಧನ ಮಾಡುತ್ತೆ. ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ರಾಮೇಶ್ವರಂನ ಸುಮಾರು ಎಪ್ಪತ್ತೈದರಿಂದ ತೊಂಬತ್ತು ಮೀನುಗಾರರನ್ನ ಶ್ರೀಲಂಕಾ ಬಂಧನ ಮಾಡಿದೆ. ಹತ್ತಕ್ಕೂ ಹೆಚ್ಚು ಹಡಗುಗಳನ್ನು ವಶಪಡಿಸಿಕೊಂಡಿದೆ. ಕಳೆದುಕೊಂಡ ಭೂಪ್ರದೇಶಗಳಿಂದ ಭಾರತಕ್ಕೆ ಈಗಲೂ ಆಗ್ತಾ ಇರುವಂತಹ ಸಮಸ್ಯೆಗಳೇನು ಗೊತ್ತಾ? ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಭಾರತಕ್ಕೆ ಆಗ್ತಾ ಇರುವಂತಹ ಬಹುದೊಡ್ಡ ಸಮಸ್ಯೆಯೇ ಭಯೋತ್ಪಾದನೆ. ಬಹುತೇಕ ಎಲ್ಲಾ ಇಸ್ಲಾಮಿಕ್ ಭಯೋತ್ಪಾದಕ ಸಂಘಟನೆಗಳ ನೆಲೆಗಳು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲೇ ಇದೆ. ಉರಿಯಲ್ಲಿ ನಡೆದಂತಹ ಭಯೋತ್ಪಾದನಾ ದಾಳಿಗೆ ಪ್ರತಿಯಾಗಿ ಭಾರತದ ಸೇನೆ ಸರ್ಜಿಕಲ್ ಸ್ಟ್ರೈಕ್ ನಡೆಸಿದ್ದು ಇದೇ ಪಾಕ್ ಆಕ್ರಮಿತ ಕಾಶ್ಮೀರದ ಭಯೋತ್ಪಾದಕ ನೆಲೆಗಳ ಮೇಲೆ.
ಮೊನ್ನೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಕೂಡ ಪಾಕ್ ಆಕ್ರಮಿತ ಕಾಶ್ಮೀರದ ಐದು ಭಯೋತ್ಪಾದಕ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್ ಮಾಡಿ ಉಡಾಯಿಸಿದ್ದನ್ನ ನಾವೆಲ್ಲ ನೋಡಿದ್ದೇವೆ. ಹೀಗಾಗಿ ಪಾಕ್ ಆಕ್ರಮಿತ ಕಾಶ್ಮೀರ ಅಂದಿನಿಂದ ಇಂದಿನವರೆಗೂ ಕೂಡ ಭಾರತಕ್ಕೆ ಸಮಸ್ಯೆಯಾಗಿದೆಯೇ ಹೊರತು ವರದಾನವಲ್ಲ. ಇನ್ನು ಅಕ್ಸಾಯ್ ಚಿನ್ ಪ್ರದೇಶವನ್ನು ನೋಡೋದಾದ್ರೆ ಈಗಾಗಲೇ ಚೀನಾ ಆ ಪ್ರದೇಶದಲ್ಲಿ ಸೇನಾ ನೆಲೆಯನ್ನ ನಿರ್ಮಾಣ ಮಾಡಿಬಿಟ್ಟಿದೆ. ಅಲ್ಲಿ ತನಗೆ ಬೇಕಾದ ಹಾಗೆ ರಸ್ತೆಗಳನ್ನು ನಿರ್ಮಾಣ ಮಾಡಿದೆ. ಅದರ ಅಕ್ಕಪಕ್ಕದ ಭಾರತದ ಭೂಭಾಗಗಳನ್ನು ಕೂಡ ತನ್ನದು ಅಂತ ವಾದ ಮಾಡ್ತಾ ಇದೆ. ಅರುಣಾಚಲ ಪ್ರದೇಶವನ್ನ ಅನೇಕ ಬಾರಿ ತನ್ನ ಭೂಪಟದಲ್ಲಿ ತೋರಿಸಿದೆ. ಹೀಗಾಗಿ ಅಕ್ಸಾಯ್ ಚಿನ್ ಕೂಡ ಭಾರತಕ್ಕೆ ಯಾವತ್ತೂ ಸಮಸ್ಯೆಯಾಗಿಯೇ ಉಳಿದಿದೆ. ಇನ್ನು ಕಚತಿಯು ದ್ವೀಪ ಕೂಡ ತಮಿಳುನಾಡಿನ ಮೀನುಗಾರರಿಗೆ ಪದೇ ಪದೇ ಸಂಕಷ್ಟವನ್ನ ತಂದುಕೊಡ್ತಾ ಇದೆ. ಇತ್ತೀಚೆಗೆ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ಕಚತಿಯು ದ್ವೀಪ ಮರಳಿ ಪಡೆಯುವಂತೆ ವಿನಂತಿ ಮಾಡಿಕೊಂಡಿದ್ದಾರೆ. ಹಿಂದೂ ಮಹಾಸಾಗರದಲ್ಲಿ ತನ್ನ ನೆಲೆಯನ್ನು ವಿಸ್ತರಿಸಿಕೊಳ್ಳಲು ಹವಣಿಸ್ತಾ ಇರುವಂತಹ ಚೀನಾ ಕೂಡ ಆ ದ್ವೀಪದ ಮೇಲೆ ಕಣ್ಣಿಟ್ಟಿದೆ. ನಮ್ಮ ರಾಜಕೀಯ ನಾಯಕರ ಇಚ್ಛಾಶಕ್ತಿಯ ಕೊರತೆ ಮತ್ತು ಭಾರತವನ್ನ ಕೇವಲ ಕಲ್ಲು, ಮಣ್ಣು, ಬೆಟ್ಟ, ಗುಡ್ಡ, ನೀರಿನಿಂದ ತುಂಬಿದ ಭೂಭಾಗ ಎಂದಷ್ಟೇ ನೋಡಿದ್ದರ ಪರಿಣಾಮ ಭಾರತವನ್ನ ಭಾವನಾತ್ಮಕವಾಗಿ, ಸಾಂಸ್ಕೃತಿಕವಾಗಿ ನಮ್ಮ ರಾಷ್ಟ್ರ, ನಮ್ಮ ಮಾತೃಭೂಮಿ ಅಂತ ನೋಡದ ಪರಿಣಾಮವಾಗಿ ಇವತ್ತು ಈ ಅನೇಕ ಭೂಪ್ರದೇಶಗಳನ್ನು ಕಳೆದುಕೊಳ್ಳಬೇಕಾಯಿತು. ಭಾರತ ವಿಭಜನೆಯಾಗಿದ್ದು ಕೂಡ ಹೀಗೆ. ಮುಂದಿನ ದಿನಗಳಲ್ಲಿ ಕಳೆದುಕೊಂಡ ಭೂಮಿಯನ್ನ ಮತ್ತೆ ಪಡೆಯುವ ಕೆಲಸಗಳಾಗಲಿ, ಭಾರತದ ಒಂದಿಂಚೂ ಭೂಭಾಗ ಅನ್ಯರ ಪಾಲಾಗದಿರಲಿ ಅನ್ನೋದಷ್ಟೇ ನಮ್ಮ ಆಶಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.